ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಹನುಮಾನ್. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭಗವಂತನ ನಾಮಸ್ಮರಣೆಯಲ್ಲಿ ಪ್ರೇಮ ಯಾಕೆ ಬರುವುದಿಲ್ಲ? ಪ್ರೇಮ ಬರುವುದಕ್ಕಾಗಿ ನಮಗೆ ಬಹಳಷ್ಟು ತಳಮಳ ಬೇಕು ಎಂಬುದರ ವಿಷಯದಲ್ಲಿ ಮುಂದುವರಿಸೋಣ. ಇಲ್ಲಿ ಇದೇ ರೀತಿ ನಾಮಸ್ಮರಣೆಯಲ್ಲಿ ನಾವು ನಾಮಸ್ಮರಣೆ ಮಾಡುವಾಗ ಜಪ ಮಾಡುತ್ತಾ ಇದ್ದೇವೆ, ನಾವು ತುಂಬ ಜಪ ಮಾಡ್ತಾ ಇದ್ದೇವೆ ಅಥವಾ ನಾಮಸ್ಮರಣೆ ಮಾಡ್ತಿದ್ದೇವೆ, ನಮಗೆ ಪ್ರೇಮ ಬರುವುದಿಲ್ಲ. ಅದರಲ್ಲಿ ಪ್ರೇಮ ಬರುವುದಿಲ್ಲ ಅಂತ ಹೇಳಬೇಕಾದರೆ ನಾವು ಎಷ್ಟು ಜಪವನ್ನು ಯಾವ ರೀತಿಯಲ್ಲಿ ಮಾಡ್ತಿದ್ದೇವೆ ಅಂತ ತಿಳಿದಿರಬೇಕು. ಎಷ್ಟು ಜಪವನ್ನು ಯಾವ ರೀತಿಯಲ್ಲಿ ಮಾಡ್ತಿದ್ದೇವೆ ಅಂತ ಹೇಳಿದರೆ, ನಾವು ಗುರುಗಳು ಹೇಳಿದ್ದಕ್ಕೆ ನಾವು ಜಪ ಮಾಡ್ತೇವೆ. 108 ಜಪ ಮಾಡಲಿಕ್ಕೆ ಹೇಳಿದರೆ ನಾವು ಜಪ ಮಾಡ್ತಿದ್ದೇವೆ, ಬಸ್. ಇದರಿಂದ ನಮಗೆ ಉತ್ಪತ್ತಿ ಆಗುವಂಥ ಎನರ್ಜಿಗಳ ಬಗ್ಗೆ ನಮಗೆ ತಿಳಿಯಬೇಕು ಮತ್ತು ನಾವು ಅದರಲ್ಲಿ ಸೂಕ್ಷ್ಮವಾಗಿ ನಮ್ಮೊಳಗೆ ಇಟ್ಟುಕೊಳ್ಬೇಕು ಅಂತ ಹೇಳುವ ವಿಷಯ. ಇಲ್ಲಿ ಒಬ್ಬರು ಬಂದಿದ್ದರು, ಒಂದು 4 ವರ್ಷ ಆಯಿತು, ದೊಡ್ಡ ಒಂದು ಗುರುಗಳ ಶಿಷ್ಯ ಬಂದು ಹೇಳಿದರು, ನಾನು 3 ವರ್ಷದಿಂದ ಬಹಳಷ್ಟು ಜಪ ಮಾಡ್ತಾಯಿದ್ದೇನೆ, ನನಗೆ ಸಿದ್ಧಿ ಆಗಲಿಲ್ಲ ಅಂತ, ಜಪ ಸಿದ್ಧಿ ಆಗಲಿಲ್ಲ. ನಾನು ಹೇಳಿದೆ, ಕೇಳಿದೆ, ಸಿದ್ಧಿ ಅಂದರೆ ಏನು? ಈ ಸಿದ್ಧಿ ಅಂದರೆ ಏನು? ಯಾಕೋಸ್ಕರ ಜಪ ಮಾಡ್ತಿದ್ದೀನಿ? ಗುರುಗಳು ಮಂತ್ರ ಕೊಟ್ಟಿದ್ದಾರೆ, ನಾನು ಜಪ ಮಾಡಿದ್ದೇನೆ ಅಷ್ಟೇ. ಅದರ ಬಾಕಿ ಇದ್ದ ವಿಷಯಗಳ ಬಗ್ಗೆ ತಿಳಿದುಕೊಂಡು ನಾವು ಜಪಿಸಬೇಕಂತಿಲ್ಲ, ಸ್ಮರಿಸಿದರೆ ಸಾಕು, ಬಾಕಿ ಇದ್ದ ಕೆಲಸಗಳಾಗ್ತದೆ ಆಟೋಮೆಟಿಕ್. ಅಂದರೆ ನಾವು ಒಳಗೆ ಅಷ್ಟರಲ್ಲಿ ಇಟ್ಟಿರಬೇಕು ನಾವು ಅದನ್ನು. ಇದು ಅವರು ಹೇಳಿದ್ದಾರೆ, ನೀನು 108 ದಿವಸ, 108 ಒಂದು ಮಾಲೆ ಡೈ, 108ರ ಒಂದು ಮಾಲೆ 48 ದಿವಸ ಮಾಡಿ ನಿನಗೆ ಸಿದ್ಧಿ ಆಗ್ತದೆ ಅಂತ. ಆ ಸಿದ್ಧಿ ಆಗಬೇಕಾದರೆ ಅವನ ಒಳಗಿರುವಂತಹ ವಿಷಯಗಳೇ ಅಂತಂದು ಅವನಿಗೆ ಯಾಕೋಸ್ಕರ ದಶವಿದ್ಯೆಗಳುಂಟು, ಮಂತ್ರತಂತ್ರದಲ್ಲಿ ದಶವಿದ್ಯೆಗಳುಂಟು, ಅದಕ್ಕೆ ಅನೇಕ ಇನ್ನೂ ಇರಬಹುದು. ಅದರಲ್ಲಿ ಯಾವುದಕ್ಕೆ ಇಟ್ಟುಕೊಂಡು ಅವನು ಜಪ ಮಾಡ್ತಿದ್ದಾನೋ ಅದು ಅವನಿಗೆ ತಿಳಿಯಬೇಕು ಮತ್ತು ಅದರ ಬಗ್ಗೆ ಅವನು ಜಾಗೃತನಾಗಿರಬೇಕು, ತಳಮಳ ಇರಬೇಕು ಅವನಿಗೆ. ಇಲ್ಲಾಂದರೆ ಅವನಿಗೆ ಜಪ ಸಿದ್ಧಿ ಆಗುವುದಿಲ್ಲ. ಜಪ ಸಿದ್ಧಿ ಅಂತ ಅವನಿಗೆ ತಿಳಿಯುತ್ತದೆ ಅಥವಾ ತಿಳಿಯುವುದಿಲ್ಲ, ಅವನಿಗೆ ಆ ಕೆಲಸಕ್ಕೆ ಕೆಲಸ ಮಾಡಲಿಕ್ಕೆ ಅವನಿಗೆ ಆಗುವುದಿಲ್ಲ. ಅದರಲ್ಲಿ ಮುಂದೆ ಹೇಳಿ ಬರ್ತಿದ್ದೇನೆ ನೋಡಿ, ಅಂತ್ಯದಲ್ಲಿ ಹೇಳ್ತಿದ್ದೇನೆ ಒಂದು ವಿಷಯ. ಸಿದ್ಧಿ ಅಂತ ಹೇಳುವುದರ ಬಗ್ಗೆ ಸಣ್ಣ ವಿಷಯ ಲಾಸ್ಟಲ್ಲಿ ಹೇಳ್ತೇನೆ. ಅದು ನಾವು ಅದೇ ರೀತಿಯಲ್ಲಿ ನಾಳೆ ಕೆಲಸ ನಮಗೆ ಆಗಬೇಕು. ನಾವು ಏನು ಮಾಡ್ತಿದ್ದೇವೆ? ನಾಮಸ್ಮರಣೆ ಮಾಡ್ತಿದ್ದೇವೆ. ಇಷ್ಟು ನಾಮಸ್ಮರಣೆ ನಿರ್ಬಂಧವಾಗಿ ನಮಗೆ ಮಾಡಲೇಬೇಕು. ಇಷ್ಟು ಮಾಡಿದರೆ ಮಾತ್ರ ನನಗೆ ನಾಳೆ ಅಷ್ಟು ಆಗ್ತದೆ, ನಾಳೆ ಏನಾಗ್ತೇನೆ ನನಗೆ ಅದಾಗ್ತದೆ. ಆ ತಳಮಳದಿಂದ ನಾವು ನಾಮಸ್ಮರಣೆ ಆದರೆ ಸರಿ, ಭಜನೆ ಆದರೆ ಸರಿ, ಪ್ರಾಕ್ಟೀಸ್ ಆದರೆ ಸರಿ, ಏನಾದರೂ ಆ ರೀತಿಯಲ್ಲಿ ಮಾಡಿಕೊಂಡು ಹೋದರೆ ಮಾತ್ರ ನಮಗೆ ಅಂತಹ ಮುಂದೆ ಬೇಕಾದದ್ದು ವಿಷಯಗಳಾಗ್ತದೆ. ಆವಾಗ ನಮಗೆ ಆ ತಳಮಳ, ಆ ಪ್ರೇಮ ಬರಬೇಕಾದಂತಹ ಭಗವಂತನ ನಾಮಸ್ಮರಣೆ ನಮಗೆ ಒಳಗಿಂದ ಪ್ರೀತಿ, ಪ್ರೇಮ, ಆ ಉತ್ತೇಜನ, ಜ್ಞಾನದ ಉತ್ಪತ್ತಿ ಅಷ್ಟು ಅದು ಬರಬೇಕಾದ್ರೆ, ಆ ಜ್ಞಾನ, ಆ ಬೆಳಕು ಬರಬೇಕಾದ್ರೆ ನಮ್ಮಲ್ಲಿ ಅದು ತಳಮಳ ಬೇಕು. ನಾನಿಷ್ಟು 3:30 ಗಂಟೆಗೆ ಎದ್ದಿರಬೇಕು, ಬೆಳಿಗ್ಗೆ 5 ಗಂಟೆವರೆಗೆ ಜಪ ಮಾಡಲೇಬೇಕು, ಆಮೇಲೆ ನನ್ನ ನನ್ನ ಕಾಯಕಕ್ಕೆ ನಾವು ತೊಡಗಬೇಕು ಎಂದು ನಿರ್ದಿಷ್ಟ ಸಮಯದಲ್ಲಿ ನಾವು ಅದನ್ನು ಹಠ ಹಿಡಿಕೊಂಡು, ಪಣ ತೊಟ್ಟುಕೊಂಡು ಹಠ ಹಿಡಿದುಕೊಂಡು ಮಾಡಿದರೆ ಖಂಡಿತವಾಗಿ ನಮಗೆ ಮುಂದೆ ಅದು ಪ್ರಾಪ್ತಿಯಾಗ್ತದೆ. ನಮ್ಮಲ್ಲಿ ನಾವೇ ಪ್ರಶ್ನೆ ಮಾಡಿಕೊಳ್ಬೇಕು, ನಾನು ಮಾಡ್ತಾ ಇದ್ದೇನೋ ಮಾಡೋದಿಲ್ವೋ, ನಾನು ಜಪ ಮಾಡ್ತಿದ್ದೇನೋ ಮಾಡೋದಿಲ್ವೋ, ಅಥವಾ ನಾನು ಭಜನೆ ಪ್ರಾಕ್ಟೀಸ್ ಮಾಡ್ತಿದ್ದೇನೋ ಮಾಡೋದಿಲ್ವೋ, ನಾನು ನಿರಂತರ ಭಜನೆ ಸಂಜೆ ಮನೆಯಲ್ಲಿ ಮಾಡ್ತಿದ್ದೇನೋ ಮಾಡೋದಿಲ್ವೋ. ಆ ನಮ್ಮ ಒಳಗಿನ ಪ್ರಶ್ನೆಗಳು ನಮಗೆ ಹಾಕಬೇಕು. ನಾವು ಇನ್ನೊಂದನ್ನು ಕೇಳೋದಲ್ಲ, ಇನ್ನೊಬ್ಬರ ಬಗ್ಗೆ ಹೇಳುವುದಲ್ಲ. ನಾವು ನಮ್ಮೊಳಗೆ ನಾವು ಯಾಕೆ ಮಾಡುವುದಿಲ್ಲ, ನನಗೆ ಮಾಡಲಿಕ್ಕೆ ಏನು ಅಡ್ಡಿಲ್ಲ, ಏನು ಟೈಮ್ ಉಂಟು ನನಗೆ, ನಾನು ಮಾಡುವುದಿಲ್ಲ, ನಾನು ಅನೇಕ ಪ್ರಾಪಂಚಿಕ ವಿಷಯದಲ್ಲಿ ಬೆರೆತು ಬಿಟ್ಟಿದ್ದೇನೆ, ಅದನ್ನು ಬಿಟ್ಟು ನಾನು ಇದಿಷ್ಟು ಸಮಯ ನಾವು ಇದಕ್ಕಾಗಿ ಇಟ್ಟಿರಬೇಕು ಅಂತೇಳಿ ಹೇಳಿಕೊಂಡು ನಾವು ಅದನ್ನು ಆ ನಾಮಜಪವನ್ನು ಮುಂದುವರಿಸ್ತಾ ಹೋಗಬೇಕು. ಇದರಲ್ಲಿ ಇನ್ನೊಂದು ವಿಷಯ, ಸಾಧಕರಾದರೂ ಯಾರಾದರೂ ಸರಿ ಸಾಧನೆ ಮಾಡುವವರು, ಸಾಧನೆ ಎಲ್ಲರೂ ಸಾಧಕ, ಪ್ರಪಂಚದಲ್ಲಿ ಎಲ್ಲರೂ ಸಾಧಕರೇ. ಮಂತ್ರತಂತ್ರ ಮಾಡುವವರು ಅಥವಾ ಮಂತ್ರ ಪಠಿಸುವವರು ಸಾಧಕರು ಅಂತ ಹೇಳ್ತಾರೆ ಅವರನ್ನು. ಅವರು ಆ ಸಾಧಕರು, ಅದಕ್ಕೆ ಸಂಬಂಧಪಟ್ಟವರು. ಅಘೋರಿಗಳು ಇನ್ನೊಂದು ಸಾಧಕರು, ಇನ್ನೊಬ್ಬರು ಇನ್ನೊಂದು ಸಾಧಕರು. ಆದರೆ ಸಾಧಾರಣ ಮನುಷ್ಯನು ಸಮೇತ ಸಾಧಕನು ಅಂತ ಹೇಳ್ಬೋದು. ಸಾಧಾರಣ ಒಂದು ಮನುಷ್ಯ ಅವನು ಸಾಧಕ, ಅವನ ಜೀವನಕ್ಕೋಸ್ಕರ ಅವನು ಸಾಧನೆ ಮಾಡ್ತಾ ಇದ್ದಾನೆ. ವ್ಯಾಪಾರ ಆದರೂ ಸರಿ, ಅದರಲ್ಲಿ ಸಾಧನೆ ಮಾಡ್ತಾ ಇದ್ದಾನೆ. ಓದೂರ್ಲಿ ಸಹ ಓದುವ ಸಾಧಕರಾಗಿದ್ದಾರೆ, ಬರೆಯುವ ಸಾಧಕರು, ಹಾಡುವ ಸಾಧಕರಾಗಿದ್ದಾರೆ. ಅದೇ ರೀತಿ ಎಲ್ಲದರಲ್ಲೂ ಸಾಧನೆಗಳು ಬೇಕು. ನಾವು ಇದು ಯಾವುದರ ಬಗ್ಗೆ ಹೇಳ್ತಿದ್ದೇವೆ? ನಾವು ಜಪ ಸಾಧನೆ ಮಾಡ್ತೇವೆ. ನಾಮ ಜಪದ ಸಾಧನೆ ಮಾಡುವುದು ನಮ್ಮ ಆತ್ಮ ಪರಮಾತ್ಮನೊಂದಿಗೆ ಸೇರಿಕೊಂಡು ಪ್ರಾಪಂಚಿಕದ ಎಲ್ಲ ಕಷ್ಟಗಳನ್ನು ಬಿಟ್ಟು ನಾವು ಮುಂದೆ ಭಗವಂತನನ್ನು ಸೇರಿ ಅಲ್ಲಿ ನಾವು ಬೆರೆತುಕೊಂಡು ಆತ್ಮಾನಂದವನ್ನು ಪಡೆದುಕೊಂಡು ಭಗವಂತನಲ್ಲಿ ಸೇರಬೇಕು ಎಂಬುದರ ವಿಷಯವನ್ನಿಟ್ಟು ನಾವು ಆ ತಳಮಳದಿಂದ ನಾವು ಜಪ ಮಾಡಿಕೊಂಡರೆ ಖಂಡಿತವಾಗಿಯೂ ನಮಗೆ ಅದು ಪ್ರಾಪ್ತಿಯಾಗ್ತದೆ. ಅಂಥ ಒಂದು ಸಾಧಕರು ಹೇಗಿರಬೇಕಂತ ಹೇಳಿದರೆ, ಇಂದ್ರಿಯದ ವಿಷಯದಲ್ಲಿ ಜಾಗೃತರಾಗಿರಬೇಕು, ಸಾವಧಾನವಾಗಿರಬೇಕು. ಇಂದ್ರಿಯ ವಿಷಯಗಳಲ್ಲಿ ಸಾವಧಾನವಾಗಿರಬೇಕು ಅವರು. ಅದು ಗಂಡಾದರೂ ಸರಿ ಹೆಣ್ಣಾದರೂ ಸರಿ, ಇಂದ್ರಿಯದ ವಿಷಯದಲ್ಲಿ ಅವರು ಸಾವಧಾನವಿರಬೇಕು. ಅವರ ಮನಸ್ಸಿನಲ್ಲಿ ಅಲಿಪ್ತವಾಗಿದ್ದುಕೊಂಡು ವಿವರಿಸಬೇಕು. ನಮ್ಮ ಶರೀರದ ಬೆಳವಣಿಗೆ ನಮಗೆ ತಿಳಿಯದೇ ಆಗ್ತದೆ. ನಾವು ಹುಟ್ಟುವಾಗ 2 ಕಿಲೋ 800 ಗ್ರಾಮ್ಸ್ ಇತ್ತು, ಇವಾಗ 85 kg ಉಂಟು. ಅದು ನಮಗೆ ತಿಳಿಯದೆ ನಮಗೆ ಅದು ಆಕಾರ ದೊಡ್ಡದಾಗಿ ಬಂದಿದೆ. ಅದು ನಮಗೆ ತಿಳಿಯದೆ ನಮ್ಮ ಶರೀರ ಬೆಳೆದಿದೆ. ಅದೇ ರೀತಿ ನಾವು ಮಾಡುವಂತಹ ಪಾರಮಾರ್ಥಿಕವಾದ ಉನ್ನತಿ, ನಾವು ಮಾಡುವಂತಹ ಪಾರಮಾರ್ಥಿಕ ಉನ್ನತಿಯು ಸಮೇತ ಅದೇ ರೀತಿ ನಮಗೆ ತಿಳಿಯದಂತೆ ಬೆಳೆಯಬೇಕು. ಇಲ್ಲ ಅಂತ ಹೇಳಿದರೆ ಏನಾಗ್ತದೆ? ಅದು ನಮಗೆ ತಿಳಿದೇ ಅಂತ ಹೇಳಿದರೆ ಅದಷ್ಟುವರೆಗೆ ಮಾಡಿದೆಲ್ಲ ವ್ಯರ್ಥ. ನಾನು ಇಂಥವ ಅಂತ ಹೇಳಿಕೊಂಡು ತಿಳಿದರೆ ನಾನು ಅಷ್ಟು ಮಾಡಿದ ಸಾಧನೆಗಳು ವ್ಯರ್ಥ ಆಗ್ತದೆ ಅಂತ ಹೇಳ್ಬೋದು. ನಾನು ಸಂಪಾದಿಸಿದ್ದೆಲ್ಲ ನಮಗೆ ನಷ್ಟ ಅಂತ ಹೇಳಬಹುದು. ಅದೇ ರೀತಿಯಲ್ಲಿ ಪಾರಮಾರ್ಥಿಕವಾಗಿ ನಾವು ಸಂಪಾದಿಸುವುದೊಂದು ವಿಷಯ ಅಲ್ಲ, ನಾವು ಪಾರಮಾರ್ಥಿಕವಾಗಿ ಸಂಪಾದಿಸುವುದೊಂದು ವಿಷಯ ಅಲ್ಲ, ಆ ಸಂಪಾದಿಸನ್ನು ಸಂರಕ್ಷಿಸುವುದು ವಿಷಯ. ನಾವು ಪಾರಮಾರ್ಥಿಕವಾಗಿ ಸಂಪಾದಿಸಿದನ್ನು ಸಂರಕ್ಷಿಸುವುದು ದೊಡ್ಡೊಂದು ವಿಷಯ ಆಗಿದೆ. ಅದಕ್ಕೋಸ್ಕರ ಅವನೇನಾಗಿರ್ಬೇಕಂತ ಹೇಳಿದರೆ, ಅವನು ಇಂಥ ಕಾರ್ಯಗಳಲ್ಲಿ, ಅವನು ಇಂದ್ರಿಯ ಕಾರ್ಯಗಳಲ್ಲಿ ಜಾಗೃತನಾಗಿರಬೇಕು ಮತ್ತು ವ್ಯವಹಾರದಲ್ಲಿ ಜಾಗೃತನಾಗಿರಬೇಕು ಅಂತ ಹೇಳ್ಬೋದು. ಇನ್ನೊಂದು ಹೇಳುವುದೆಂದರೆ, ನಾನು ಇನ್ನೊಬ್ಬನಿಗಿಂತ ವಿಶೇಷ, ನಾನು ಇನ್ನೊಬ್ಬನಿಗಿಂತ ವಿಶೇಷ ಅಂತ, ನಾನು ಇನ್ನೊಬ್ಬನಿಗಿಂತ ವಿಶೇಷವಾಗಿದ್ದೇನೆ ಅಂತ ಹೇಳಿಕೊಂಡು ಯಾರಾದರೂ ಅನಿಸಿದ್ದರೆ, ಅಂತೆ ಯಾರಾದರೂ ಒಬ್ಬ ಅನಿಸಿದರೆ ಅವನು ಏನಾಗಿರುವುದಿಲ್ಲ, ಅವನು ಏನೊಂದು ಅವನು ಆಗಿರುವುದಿಲ್ಲ. ಅಲ್ಪವಿದ್ಯೆ ಮಹಾಗರ್ವಿ ಅಂತ ಹೇಳ್ತಾರೆ. ಅದಕ್ಕೊಂಡು ಅಂಥದ್ದಿಲ್ಲದೆ ಅವನು ಎಲ್ಲಿಗೆ ಮುಟ್ಟುವುದಿಲ್ಲ. ಇಂಥವರು ಹಾಗೆ ಮನಸ್ಸಿನೊಳಗೆ ನಾನಿಂತು ಇಷ್ಟಿಷ್ಟು ಓದಿದ್ದೇನೆ ಅಥವಾ ಇಂತು ನಾನು ಸಾಧನೆ ಮಾಡಿದ್ದೇನೆ, ಇಂಥ ಪಾಂಡಿತ್ಯ ಉಂಟು ಅಂತ, ಅಥವಾ ಇದರ ಬಗ್ಗೆ ಗೊತ್ತುಂಟು, ಅದರ ಬಗ್ಗೆ ಅದು ಇದು ಅಂತ ಹೇಳಿದರೆ, ಅವನಿಗೆ ಸ್ವಯಂ ಅವನ ಹೇಳುತ್ತಾ ಅಂತ ಹೇಳಿದರೆ ಅವನು ಏನಾಗಿರುವುದಿಲ್ಲ. ಅಂಥವರು ಬಹಳ ಸಾವಧಾನ ಇರಬೇಕು, ಬಹಳ ಸಾವಧಾನದಲ್ಲಿ ಇರಬೇಕು ಅಂತ ಹೇಳಿಕೊಂಡು ಭಗವಂತನ ನಾಮಸ್ಮರಣೆಯಿಂದ ಆತ್ಮ ಮತ್ತು ಪರಮಾತ್ಮನ್ನು ಸೇರಿಸುವಂತಹ ಮಹತ್ತಾದ ಕಾರ್ಯದಲ್ಲಿ ತೊಡಗಿದ್ದೇವೆ ನಾವು. ನಾವು ಜಾಗೃತರಾಗಿಕೊಂಡು ನಿರಂತರವಾಗಿ ಕಠಿಣಪಟ್ಟು ಕಷ್ಟದಿಂದ ಕಷ್ಟಪಟ್ಟು ನಾವು ಜಪ ತಪಗಳನ್ನು ಮಾಡಿ ನಮ್ಮನ್ನು ಆತ್ಮ ಪರಮಾತ್ಮನ ಹೇಳುವಂಥ ಆ ಪ್ರಜ್ವಲ ಜ್ಯೋತಿಯನ್ನು ಉತ್ತೇಜಿಸುವುದರಲ್ಲಿ ನಾವು ಶಕ್ತರಾಗಬೇಕು. ಅದರೊಂದಿಗೆ ನಮ್ಮ ಧರ್ಮ ಧಾರ್ಮಿಕತೆಯಲ್ಲಿ ಮುಂದುವರಿಸಬೇಕು, ಸನಾತನೀಯರಾಗಬೇಕು. ಸನಾತನೀಯ ಆಗಬೇಕಾದರೆ ಈ ಸನಾತನ ಪರಂಪರೆಯನ್ನು ನಾವು ಉಳಿಸಬೇಕಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಕೊನೆಗೊಳಿಸ್ತೇನೆ. ನಿಮಗೆಲ್ಲರಿಗೂ ಶುಭವಾಗಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಹನುಮಾನ್.